ಯಜಮಾನ ಸಿನಿಮಾದ ನಾಯಕಿ ನಟಿಯಾಗಿರುವಂಥ ಅರ್ಚನಾ ಅವರು ಇನ್ನೂ ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಹಾಗಾದರೆ ಅರ್ಚನಾ ಅವ್ರಿಗೆ ನಿಜಕ್ಕೂ ಆಗಿದ್ದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟಿ ಅರ್ಚನಾ ಅವರು ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತ ಹೇಳ್ಬೋದು. ತುಂಬಾ ಅದ್ಭುತವಾದ ಕಲಾವಿದೆ ಅಂತ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಅರ್ಚನಾ ಅವರು ಈಗ ನೆನಪಾಗಿ ಉಳಿದಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ. ಹೌದು, ಹಾಗಾದರೆ ಏನಾಯಿತು ಅಂತ ನೋಡ್ತಾ ಬಂದರೆ, ಮಾರಿಕಣ್ಣು ಓರಿಮಗೆ, ಯಜಮಾನ, ನೀಲಾಂಬರಿ, ಚಿತ್ರ, ಈಗ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ಬ್ಲಾಕ್ ಬಸ್ಟರ್ ಬ್ಯೂಟಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವತ್ತಿನ ಸಾಯಿ ಪಲ್ಲವಿಯವ್ರನ್ನ ಇವತ್ತಿನ ಅರ್ಚನಾ ಹೋಲಿಸ್ತಿದ್ರು. ಯಾಕೆಂದರೆ ನ್ಯಾಚುರಲ್ ಬ್ಯೂಟಿ ಅಂತ ಇವ್ರನ್ನ ಕರೆಯಲಾಗ್ತಿತ್ತು. ಇಂಥ ಅದ್ಭುತವಾದ ಕಲಾವಿದೆ ಇಂದು ಏಕಾಏಕಿ ಕಣ್ಮರೆಯಾಗಿರೋದು ಒಂದು ರೀತಿ ಆಘಾತಕಾರಿಯಾದ ಸುದ್ದಿ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಅರ್ಚನಾ ಅಂತಂದರೆ ಚಿತ್ರರಂಗದಲ್ಲಿ ಒಂದು ಹುಮ್ಮಸ್ಸಿತ್ತು. ಸದ್ಯ ತುಂಡುಡುಗೆಗಳನ್ನು ಹಾಕಲು ಹೇಳ್ತಿದ್ರು ನಿರ್ಮಾಪಕರು ಅನ್ನೋ ಕಾರಣಕ್ಕೇ ಚಿತ್ರರಂಗ ತೊರೆದು ಮದುವೆಯಾಗಿ ಲೈಫಲ್ಲಿ ಸೆಟಲ್ ಆದರು ಅಂತ ಹೇಳಲಾಗುತ್ತೆ. ಸದ್ಯ ಅವರು ಅಮೆರಿಕದಲ್ಲಿ ಇದ್ದಾರೆ ಅಂತ ಹೇಳಲಾಯ್ತಾದರೂ ಅಮೆರಿಕದಲ್ಲಿದ್ದಾರೆ, ಭಾರತದಲ್ಲಿದ್ದಾರೆ ಎಂಬ ಯಾವುದೇ ಮಾಹಿತಿಗಳಿಲ್ಲ. ಇವರು ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಆಕ್ಟಿವ್ ಇಲ್ಲದ್ರಿಂದ ಅರ್ಚನಾ ಅವರು ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ ಎಂಬ ಯಾವುದೇ ಮಾಹಿತಿಗಳು ಸಹ ಇಲ್ಲ. ಹೀಗಾಗಿ ಚಿತ್ರರಂಗದಿಂದ ದೂರ ಉಳಿದ್ರು.